ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ನಿನ್ನ ಜೀವನದ ಯಾತ್ರೆಯ ಪಯಣ ಅತಿ ಸುಂದರ. ನೀನು ನಡೆದು ಹೋಗುವಾಗ ನಿನಗೆ ಅಂಬೆಗಾಲನ್ನು ಕಲಿಸಿಕೊಟ್ಟಂತಹ ದೇವರನ್ನ ಸ್ಮರಿಸುವೆಯಾ ಅಥವಾ ಸ್ಮರಿಸುತ್ತಿರುವೆಯಾ? ಅಥವಾ ತುತ್ತು ಊಟ ಮಾಡಲು ಸಾಧ್ಯವಾಗದೇ ಇರುವಾಗ ನಿನ್ನ ತಾಯಿಯ ಮೊಲೆ ಹಾಲನ್ನು ಕೊಟ್ಟಂತಹ ನಿನ್ನ ಪ್ರಭುವನ್ನ ನೀ ಚಿಂತಿಸ್ ಚಿಂತಿಸಿರುವೆಯಾ? ಚಿಂತಿಸು ನನ್ನ ಸಹೋದರ, ಚಿಂತಿಸು. ನಿನ್ನ ದೇವರ ಪ್ರೀತಿಯಲ್ಲಿ ಉನ್ನತವಾದಂತಹ ಅಮೋಘವಾದಂತಹ ಕೃಪೆ ಇದೆ. ಆ ನಿನ್ನ ದೇವರ ಪ್ರೀತಿಯ ಆ ಮಧುರವಾದಂತಹ ಮಿಲನ ಎಷ್ಟು ಸುಂದರವಾದದ್ದು. ಚಿಂತಿಸು. ನಿನಗೆ ಜ್ಞಾನವನ್ನು ಕೊಟ್ಟಂತಹ ದೇವರು, ವಿವೇಕವನ್ನು ಕೊಟ್ಟಂತಹ ದೇವರು, ಅರಿವನ್ನು ಕೊಟ್ಟಂತಹ ದೇವರು, ವಿಶ್ವಾಸವನ್ನು ಕೊಟ್ಟಂತಹ ದೇವರು, ಸದಾ ನಿನ್ನನ್ನು ತನ್ನ ಕರಗಳಲ್ಲಿ ಚಿತ್ರಿಸಿಕೊಂಡು ನಿನ್ನನ್ನು ಮುನ್ನಡೆಸುತ್ತಿರುವಂತಹ ದೇವರು, ಆ ನಿನ್ನ ದೇವರ ಪ್ರೀತಿಯನ್ನು ನೀ ಸ್ಮರಿಸಿರುವೆಯಾ? ಚಿಂತಿಸು, ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ಕೀರ್ತನೆಗಾರ ಹೇಳುತ್ತಾನೆ ನೂರ ನಾಲ್ಕನೆಯ ಅಧ್ಯಾಯದಲ್ಲಿ ಇಪ್ಪತ್ತೊಂದನೆಯ ವಚನದಲ್ಲಿ ಕೀರ್ತನೆಗಾರನ ನುಡಿಗಳನ್ನು ನಾವು ಧ್ಯಾನಿಸುತ್ತೇವೆ. ಗರ್ಜಿಸುತ್ತದೆ ಪ್ರಾಯ ಸಿಂಹಗಳು ಬೇಟೆಗಾಗಿ, ದೇವರನ್ನು ಎದುರು ನೋಡುತ್ತವೆ ಆಹಾರಕ್ಕಾಗಿ. ಕೀರ್ತನೆಗಾರ ಹೇಳುತ್ತಾನೆ, ಪ್ರಾಯ ಸಿಂಹಗಳು ಹಸಿವಿಗಾಗಿ ಬೇಟೆಗಾಗಿ ದೇವರನ್ನ ಗರ್ಜಿಸುತ್ತವೆ, ಆಹಾರಕ್ಕಾಗಿ ದೇವರನ್ನು ಎದುರು ನೋಡುತ್ತದೆ ಎಂಬುದಾಗಿ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ಎಷ್ಟರ ಮಟ್ಟಿಗೆ ದೇವರನ್ನು ಎದುರು ನೋಡುತ್ತಾ ಇದ್ದೇವೆ? ನಮ್ಮಲ್ಲಿ ಪ್ರಾಣಿಗೂ ನಮಗೂ ಇರುವ ವ್ಯತ್ಯಾಸವನ್ನು ಚಿಂತಿಸಿ ನೋಡಿ. ಅವು ದೇವರನ್ನು ಎದುರು ನೋಡುತ್ತವೆ ಆಹಾರಕ್ಕಾಗಿ, ಆದರೆ ಮನುಷ್ಯರಾದ ನಾವು ಎದುರು ನೋಡುವುದು ಯಾವುದಕ್ಕಾಗಿ? ಅವು ಬೇಟೆಗಾಗಿ ದೇವರನ್ನ ಗರ್ಜಿಸುತ್ತದೆ. ದೇವರೇ ನನಗೆ ಬೇಟೆಯನ್ನು ಕೊಡು, ದೇವರೇ ನನಗೆ ಬೇಟೆಯನ್ನು ಕೊಡು, ಆಹಾರವನ್ನು ಕೊಡು ಎಂಬುದಾಗಿ ಗರ್ಜಿಸುತ್ತದೆ. ದೇವರನ್ನೇ ಎದುರು ನೋಡುತ್ತದೆ ಎಂಬುದಾಗಿ ಕೀರ್ತನೆಗಾರ ಹೇಳ್ತಾನೆ. ಎಷ್ಟು ಶಕ್ತವಾದಂತಹ ಮಾತುಗಳು. ಆದರೆ ನಮ್ಮ ಜೀವಿತದಲ್ಲಿ ನಾವೇನು ಮಾಡುತ್ತಾ ಇದ್ದೇವೆ? ಕೇವಲ ಅಳಿದು ಹೋಗುವಂತಹ, ನಶಿಸಿ ಹೋಗುವಂತಹ ಕಾರ್ಯಗಳನ್ನು ಮಾತ್ರ ದೇವರ ಬಳಿ ಮುಂದೆ ಕುಳಿತು ಕೇಳುತ್ತಾ ಇದ್ದೇವೆ. ತಿನ್ನುವುದನ್ನು, ಕುಡಿಯುವುದನ್ನು. ಹೌದಾ? ಚಿಂತಿಸಿ ನೋಡಿ. ಲೋಕದ ಸುಖಭೋಗಗಳನ್ನ, ಕೇವಲ ನಮ್ಮ ದೇಹದಲ್ಲಿರುವಂತಹ ರೋಗಗಳನ್ನ ಬದಲಾವಣೆಗಾಗಿ, ವ್ಯಕ್ತಿಗಳನ್ನು ದೇವರಾಗಿಸಿಕೊಳ್ಳುವ ಬದಲಾಗಿ ಬದ ಬದಲಾಯಿಸುವುದರ ಮೂಲಕವಾಗಿ, ಹೀಗೆ ಪ್ರಾಪಂಚಿಕವಾದ ಸುಖಭೋಗಗಳ ನಿಮಿತ್ತವಾಗಿ, ಐಶ್ವರ್ಯ, ಹಣ, ಆಸ್ತಿಯ ನಿಮಿತ್ತವಾಗಿ ನಾವು ದೇವರ ಮುಂದೆ ಕುಳಿತುಕೊಳ್ಳುತ್ತಾ ಇದ್ದೇವೆ. ಪ್ರಾಣ ಭಯಕ್ಕಾಗಿ ದೇವರ ಮುಂದೆ ಕುಳಿತುಕೊಳ್ಳುತ್ತಿದ್ದೇವೆ. ಆದರೆ ಚಿಂತಿಸು, ಈ ಪ್ರಾಣಿಗೂ ನಮಗೂ ಇರುವಂತಹ ವ್ಯತ್ಯಾಸ ಇಷ್ಟೆಂದು ಚಿಂತಿಸು. ಅವು ಎಲ್ಲವುಗಳಿಗಾಗಿ ದೇವರನ್ನೇ ಎದುರು ನೋಡುತ್ತವೆ. ಆಹಾರಕ್ಕಾಗಿ ದೇವರನ್ನ ಎದುರು ನೋಡುತ್ತೇವೆ, ಬೇಟೆಗಾಗಿ ದೇವರನ್ನ ಎದುರು ನೋಡುತ್ತೇವೆ. ಪ್ರತಿಯೊಂದು ಕಾರ್ಯಗಳಿಗಾಗಿ ಗರ್ಜಿಸುವ ಸಿಂಹವು ಬೇಟೆಗಾಗಿ ಹಾಗೂ ಆಹಾರಕ್ಕಾಗಿ ದೇವರನ್ನು ಎದುರು ನೋಡುತ್ತದೆ ಎಂಬುದಾದರೆ, ನಾನು ಮತ್ತು ನೀವು ಆ ಗರ್ಜಿಸುವ ಸಿಂಹಕ್ಕಿಂತ ಎಷ್ಟು ಕೀಳಾದವರು ಎಂಬುದನ್ನು ಚಿಂತಿಸಿ ನೋಡಿ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ನಮ್ಮ ಜೀವಿತದಲ್ಲಿ ನಾವು ಚಿಂತಿಸಬೇಕು. ನಾನು ನನ್ನ ದೇವರಲ್ಲಿ ಎದುರು ನೋಡಬೇಕಾಗಿರುವುದು ಏನು? ನನ್ನ ಆತ್ಮರಕ್ಷಣೆಯನ್ನು, ನನ್ನ ವಿಶ್ವಾಸಭರಿತ ಜೀವಿತವನ್ನು, ನನ್ನಲ್ಲಿರುವಂತಹ ಕೆಟ್ಟದ್ದು ನಾಶವಾಗುವಂತೆ ಮಾಡುವುದಕ್ಕಾಗಿ, ದೇವಾ ನನ್ನನ್ನು ನಿನ್ನಂತೆ ಮಾರ್ಪಡಿಸು ಎಂಬುದಕ್ಕಾಗಿ, ದೇವಾ ನನ್ನನ್ನು ಪರಿಶುದ್ಧಗೊಳಿಸು ಎಂಬುದಕ್ಕಾಗಿ, ದೇವಾ ನನ್ನಲ್ಲಿ ಕೆಟ್ಟದನ್ನು ತೆಗೆದುಹಾಕು, ದೇವಾ ನನ್ನನ್ನು ನೂತನ ಮನುಷ್ಯನಾಗಿ ಮಾರ್ಪಡಿಸು, ದೇವಾ ನಿಮ್ಮ ಪವಿತ್ರ ಆತ್ಮರಿಂದ ನನ್ನನ್ನು ತುಂಬು, ದೇವಾ ನನ್ನನ್ನು ಅಭಿಷೇಕಿಸು, ದೇವ ನಿನ್ನೊಂದಿಗೆ ನಾನು ಜೀವಿಸುವಂತೆ ಮಾಡು, ನಿನ್ನನ್ನು ಕಂಡುಕೊಳ್ಳುವಂತೆ ಮಾಡು, ನಿನ್ನನ್ನು ನೋಡುವಂತೆ ಮಾಡು, ನಿನ್ನೊಡನೆ ಮಾತನಾಡುವಂತೆ ಮಾಡು, ದೇವಾ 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 ಎಂದು ನಿನ್ನ ದೇವರನ್ನು ಕರೆದು ನೀನು ಕೂಗುತ್ತಿರುವಿಯಾ? ಕೇವಲ ನರಪ್ರಾಣಿಯ ಜೊತೆ ಮಾತನಾಡಿ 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 ಲೋಕದ ಸುಖಭೋಗಗಳನ್ನು ಕೊಡುವ ಮನುಷ್ಯನೊಂದಿಗೆ ಸೇರಿ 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 ಇಡೀ ವಿಶ್ವವನ್ನು ಗೆದ್ದುಕೊಂಡು ಹಣ ಆಸ್ತಿಯನ್ನು ಪಡೆದುಕೊಂಡು ನಿನ್ನ ನನ್ನ ಆತ್ಮವನ್ನು ಕಳೆದುಕೊಳ್ಳುತ್ತಿರುವೆ ಎಂಬುದಾದರೆ ಚಿಂತಿಸು ನನ್ನ ಸಹೋದರನೇ, ಚಿಂತಿಸು, ಚಿಂತಿಸು, ಚಿಂತಿಸು. ನಿನ್ನ ಜೀವನದಲ್ಲಿ ನಿನ್ನ ದೇವರಿಗೆ ಕೊಟ್ಟಂತಹ ಸ್ಥಾನ ಯಾವುದು? ನಿನ್ನ ದೇವರೊಂದಿಗೆ ನೀ ಯಾವ ವಿಧದಲ್ಲಿ ಮಿಲನವಾಗುತ್ತಿದ್ದೀಯಾ? ಕೇವಲ ಪ್ರಾರ್ಥನೆ ಮಾಡಿ, ಶಬ್ದದ ಪ್ರಾರ್ಥನೆ ಮಾಡಿ ನೀನು ಹೋಗುತ್ತಾ ಇರುವೆಯಾ? ಅಥವಾ ನಿನ್ನ ದೇವರಲ್ಲಿ ಒಂದು ಒಡಂಬಡಿಕೆಯನ್ನು ಸ್ಥಾಪಿಸಿಕೊಂಡು ಮುಂದೆ ಹೋಗುತ್ತಿರುವೆಯಾ? ದೇವರ ಪ್ರೀತಿಯಲ್ಲಿ ನೀನು ಸವಿಯುತ್ತಾ ಇರುವೆಯಾ ಅಥವಾ ದೇವರ ಪ್ರೀತಿಯಲ್ಲಿ ನೀನು ನೆಲೆಯಾಗುತ್ತಿರುವೆಯಾ? ಚಿಂತಿಸು ನನ್ನ ಸಹೋದರನೇ, ಚಿಂತಿಸು ನನ್ನ ಸಹೋದರಿಯೇ, ಚಿಂತಿಸು. ಈ ಚಿಂತನೆಯ ಸಮಯ ನಿನ್ನ ಜೀವಿತದಲ್ಲಿ ಒಂದು ಸುಂದರವಾದ ಸಮಯ. ಈ ಚಿಂತನೆಗಳು ನಿನ್ನನ್ನ ದೇವರಲ್ಲಿ ಒಂದಾಗಿಸುತ್ತದೆ. ನಿನ್ನಲ್ಲಿರುವಂತಹ ತೊಡಕುಗಳನ್ನ, ನಿನ್ನಲ್ಲಿರುವಂತಹ ಒಡುಕುಗಳನ್ನ, ನಿನ್ನಲ್ಲಿರುವಂತಹ ಬಲಹೀನತೆಗಳನ್ನ ದೂರ ಮಾಡುತ್ತದೆ. ನಿನಗೂ ದೇವರಿಗಿರುವಂತಹ ಸಂಬಂಧದ ಕೊರತೆಗಳನ್ನು ಹೆಚ್ಚಿಸುತ್ತದೆ. ಚಿಂತಿಸು, ಚಿಂತಿಸು. ಆ ಗರ್ಜಿಸುವ ಸಿಂಹಕ್ಕಿಂತ ನೀನು ಮೇಲಾದವನಲ್ಲವೇ? ಸಿಂಹವಾದರೂ ಕೂಗುತ್ತದೆ, ನಿರೀಕ್ಷಿಸುತ್ತದೆ. ಆದರೆ ನೀನು ಕೂಗದೆ, ಗರ್ಜಿಸದೆ ನಿನಗೆ ಬೇಕಾದಂತಹ ಅನ್ನಪಾನಗಳನ್ನ ಬೆಳಗಿನಲ್ಲಿಯೂ ಮಧ್ಯಾಹ್ನದಲ್ಲಿಯೂ ರಾತ್ರಿಯಲ್ಲೂ ನಿನಗೆ ಹಸಿವಾಗುವಾಗಲೆಲ್ಲ ದೇವರು ನಿನಗೆ ಕೊಟ್ಟಿದ್ದಾರೆ ಎಂಬುದಾದರೆ ನಿನ್ನ ದೇವರು ನಿನ್ನನ್ನು ಎಷ್ಟು ಪ್ರೀತಿಸುತ್ತಾ ಇದ್ದಾರೆ, ನಿನ್ನ ದೇವರು ನಿನ್ನನ್ನು ಎಷ್ಟು ಪ್ರೀತಿಸುತ್ತಾ ಇದ್ದಾರೆ.
ಕೀರ್ತನೆಗಾರ ಇಪ್ಪತ್ಮೂರನೇ ಅಧ್ಯಾಯದಲ್ಲಿ ನುಡಿಯುವಂತೆ, ದೇವರನ್ನ ಕೊಲ್ಲರು ನಾನು ಕೊರತೆ ಪಾಡೆನು ಪಡೆನು. ದೇವರು ನನ್ನೊಂದಿಗಿರುವಾಗ ನನಗೆ ಯಾವ ಕೊರತೆಗಳಿಲ್ಲ. ಹಸಿರುಗಾವಲಲ್ಲಿ ನಿನ್ನನ್ನು ಮುನ್ನಡೆಸುವಂತಹ ದೇವರು ನಾನು ಎಂದು ಹೇಳಿದಂತಹ ವಾಗ್ದಾನ. ನಾನು ನಿನ್ನೆಂದಿಗೂ ಕೈ ಬಿಡುವುದಿಲ್ಲ ಎಂದು ಹೇಳಿದಂತಹ ವಾಗ್ದಾನ. ಓ ನನ್ನ ಸಹೋದರನೇ, ಸಹೋದರಿ, ಚಿಂತಿಸು, ಚಿಂತಿಸು, ನಿನ್ನ ದೇವರನ್ನ ನೀ ಚಿಂತಿಸು. ಪಶು ಪ್ರಾಣಿಗಳಿಗಿಂತ, ಕಾಡು ಮೃಗಗಳಿಗಿಂತ, ಪ್ರಾಣಿ ಪಕ್ಷಿಗಳಿಗಿಂತ ನೀ ಉನ್ನತವಾದವಳಲ್ಲವೇ, ಉನ್ನತವಾದವನಲ್ಲವೇ? ಆದರೆ ನಿನ್ನ ದೇವರನ್ನು ಮರೆತು ಏಕೆ ಕುಳಿತಿರುವೆ? ಗರ್ಜಿಸುವ ಪ್ರಾಯ ಸಿಂಹಗಳು, ಪಕ್ಷಿಗಳು, ಕಾಡಿನಲ್ಲಿರುವಂತಹ ಮತ್ಸ್ಯಗಳು ದೇವರನ್ನ ಸ್ತುತಿಸುತ್ತವೆ, ದೇವರನ್ನ ಸ್ಮರಿಸಿ ಭುಜಿಸುತ್ತದೆ. ಆದರೆ ನೀನಾದರೂ ನಾನಾದರೂ ಭುಜಿಸುವಾಗಲೂ ಸಹ ದೇವರನ್ನು ಸ್ಮರಿಸುವುದಿಲ್ಲ. ಒಂದು ಕತ್ತೆಯಂತೆ, ಕುದುರೆಯಂತೆ, ಹಸುವಂತೆ, ನಾಯಿಯಂತೆ, ಆಡಂತೆ ಸಿಕ್ ಕಣ್ಣಿನ ಮುಂದೆ ಸಿಕ್ಕಿದ ತಕ್ಷಣ ನಾವು ತಿನ್ನುತ್ತೇವೆ. ಆದರೆ ನೀನು ಊಟ ಮಾಡುವುದಕ್ಕೆ ಮುಂಚೆ ದೇವರು ನಿನಗೆ ಆಶೀರ್ವದಿಸಿ ಊಟವನ್ನು ಕೊಡುವಾಗ ಊಟ ಮಾಡೋದಕ್ಕೆ ಮುಂಚಿತವಾಗಿ ನಿನ್ನ ಕರಗಳನ್ನು ಚಾಚಿ, ಆ ಆಹಾರದ ಮೇಲೆ, ಅನ್ನಪಾನಗಳ ಮೇಲೆ ನಿನ್ನ ಕರಗಳನ್ನು ಚಾಚಿ ನೀನು ಪ್ರಾರ್ಥಿಸಿದ್ದುಂಟು? ಸ್ವಾಮಿ, ಈ ಆಹಾರವನ್ನು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಸ್ವಾಮಿ, ನಿಮಗೆ ಕೋಟಿ ಕೋಟಿ ಸ್ತೋತ್ರ. ಎಷ್ಟೋ ಜನ ಆಹಾರವಿಲ್ಲದಿರುವಾಗ ನನ್ನನ್ನು ಆಶೀರ್ವದಿಸಿ, ನನ್ನ ಕುಟುಂಬವನ್ನು ಆಶೀರ್ವದಿಸಿ ಈ ಆಹಾರವನ್ನು ನನಗೆ ಕೊಟ್ಟಿದ್ದೀರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ಆಹಾರದಿಂದ ದುಡಿದಂತಹ ಕಣ್ಣೀರಿನಿಂದ, ಕಷ್ಟದಿಂದ, ನಷ್ಟದಿಂದ, ಸಾಲದಿಂದ, ಸಮಸ್ಯೆಯಿಂದ, ರೋಗದಿಂದ, ಆತ್ಮಹತ್ಯೆಯಿಂದ ಮಾಡಿದಂತಹ ಒಂದೊಂದು ಮಕ್ಕಳಿಗಾಗಿ ಸ್ತೋತ್ರ. ಸ್ವಾಮಿ, ಅವರ ಮೂಲಕವಾಗಿ ಈ ಆಹಾರವನ್ನು ನನಗೆ ಕೊಟ್ಟಿದ್ದೀರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ಆಹಾರವನ್ನು ನಿಮ್ಮ ಶರೀರವನ್ನಾಗಿ, ರಕ್ತವನ್ನಾಗಿ ಮಾರ್ಪಡಿಸಿ ನನ್ನ ಒಡಲಿಗೆ ಸಿದ್ಧ ಔಷಧಿಯಾಗಿಯೂ ನ್ಯಾಯ ತೀರ್ಪಿಗೂ ಗಂಡನಿಗೂ ದಂಡನೆಗೂ ಗುರಿಯಾಗದಂತೆ ಆಶೀರ್ವದಿಸಿರಿ ದೇವಾ. ಈ ಆಹಾರಕ್ಕಾಗಿ ಸ್ತೋತ್ರ ಎಂದು ನಿನ್ನ ದೇವರನ್ನ ನೀನು ಭಜಿಸಿ, ಸ್ತುತಿಸಿ, ಪ್ರಾರ್ಥಿಸಿ ಭುಜಿಸಿರುವೆಯಾ? ಒಂದು ಮೃಗಪಕ್ಷಿಯಂತೆ ನಿನ್ನ ಮುಂದೆ ಆಹಾರವನ್ನು ಇಟ್ಟ ತಕ್ಷಣ ಗಬಗಬನೆ ತಿಂದು ಹೋಗುವ ನೀನು ಹೇಗೆ ದೇವರ ಮುಂದೆ ಕೃತಜ್ಞತೆಯುಳ್ಳವಳು, ಕೃತಜ್ಞತೆಯುಳ್ಳವನೆಂದು ಹೇಳುವೆ? ಚಿಂತಿಸು ನನ್ನ ಸಹೋದರನೇ, ಚಿಂತಿಸು, ಚಿಂತಿಸು, ಚಿಂತಿಸು. ಕೀರ್ತನೆಗಾರ ನೂರ ನಾಲ್ಕನೆಯ ಅಧ್ಯಾಯ ಇಪ್ಪತ್ತ ಒಂದನೆಯ ವಚನ. ಗರ್ಜಿಸುತ್ತದೆ ಪ್ರಾಯಸಿಂಹಗಳು ಬೇಟೆಗಾಗಿ, ದೇವರನ್ನು ಎದುರು ನೋಡುತ್ತದೆ ಆಹಾರಕ್ಕಾಗಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಕೀರ್ತನೆಗಳು ನೂರ ನಾಲ್ಕನೇ ಅಧ್ಯಾಯ ವಾಕ್ಯ ಇಪ್ಪತ್ತೊಂದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಗರ್ಜಿಸುತ್ತವೆ ಪ್ರಾಯ ಸಿಂಹಗಳು ಬೇಟೆಗಾಗಿ, ದೇವರನ್ನು ಎದುರು ನೋಡುತ್ತವೆ ಆಹಾರಕ್ಕಾಗಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ನಾಲ್ಕನೇ ಅಧ್ಯಾಯ ವಾಕ್ಯ ಇಪ್ಪತ್ತೊಂದು. ಗರ್ಜಿಸುತ್ತವೆ ಪ್ರಾಯ ಸಿಂಹಗಳು ಬೇಟೆಗಾಗಿ, ದೇವರನ್ನು ಎದುರು ನೋಡುತ್ತವೆ ಆಹಾರಕ್ಕಾಗಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ
ಅಧ್ಯಾಯ ಇಪ್ಪತ್ತೊಂದನೇ ವಾಕ್ಯ. ಗರ್ಜಿಸುತ್ತವೆ ಪ್ರಾಯ ಸಿಂಹಗಳು ಬೇಟೆಗಾಗಿ, ದೇವರನ್ನು ಎದುರು ನೋಡುತ್ತವೆ ಆಹಾರಕ್ಕಾಗಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ನಾಲ್ಕು ಇಪ್ಪತ್ತೊಂದನೇ ವಾಕ್ಯ. ಗರ್ಜಿಸುತ್ತವೆ ಪ್ರಾಯ ಸಿಂಹಗಳು ಬೇಟೆಗಾಗಿ, ದೇವರನ್ನು ಎದುರು ನೋಡುತ್ತವೆ ಆಹಾರಕ್ಕಾಗಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳು ರಾಜ. ನಿತ್ಯವೂ ನಮ್ಮೊಡನೆ ವಾಸ ಮಾಡಿ, ನಿತ್ಯವೂ ನಮ್ಮೊಡನೆ ತಂಗಿ, ನಿತ್ಯವೂ ನಮ್ಮನ್ನು ಅನುಗ್ರಹಿಸುವಂತಹ ದೇವರೇ ನಿಮಗೆ ಸ್ತೋತ್ರ. ಈ ಬೆಳಗಿನ ಸುಪ್ರಭಾತದಲ್ಲಿ ಸ್ವಾಮಿ ಚಿಂತನೆಯ ಮೂಲಕವಾಗಿ ನಾವು ನಿಮ್ಮನ್ನು ಹೆಚ್ಚೆಚ್ಚಾಗಿ ಕಂಡುಕೊಳ್ಳುವಂತೆ ಮಾಡಿದ್ದೀರಿ ರಾಜ. ಈಗ ಸ್ವಾಮಿ, ಈ ಚಿಂತನೆಯಲ್ಲಿ ಪಾಲ್ಗಾರರಾಗುವಂತ ಎಲ್ಲ ಮಕ್ಕಳಿಗಾಗಿ ಸ್ತೋತ್ರ ರಾಜ. ಇಂದು ವಿಶೇಷವಾಗಿ ಸಂಶಯವುಳ್ಳವರನ್ನು ನಾವು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ನನ್ನಲ್ಲಿ, ನಮ್ಮಲ್ಲಿ, ಲೋಕದಲ್ಲಿ, ಕುಟುಂಬಗಳಲ್ಲಿ ಸ್ವಾಮಿ, ಪ್ರಾರ್ಥನೆಯಲ್ಲಿ, ಪ್ರಾರ್ಥನಾ ತಂಡಗಳಲ್ಲಿ ಪ್ರಾರ್ಥಿಸುವಲ್ಲಿ, ಅನೇಕ ಇಲ್ಲಿ ಇಡೀ ವಿಶ್ವದಲ್ಲಿ ಸಂಶಯವು ಸ್ವಾಮಿ ಪ್ರತಿಯೊಬ್ಬರನ್ನ ಬಂಧಿಸಿದೆ ರಾಜ. ಈ ಸಂಶಯಗಳ ನಿಮಿತ್ತವಾಗಿ ಗೊಂದಲಗಳಿಗೆ ಸಿಲುಕಿ ಪ್ರೀತಿ ಬಾಂಧವ್ಯವನ್ನು ಕಳೆದುಕೊಂಡಿರುವಂತಹ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಅಪ್ಪ, ಇವರ ಕಣ್ಣೀರು ದುಃಖ ಭಾರಗಳನ್ನು ನೀಗಿಸಿರಿ ರಾಜ. ಇವರ ಎಲ್ಲ ಆಂತರಿಕ ಗಾಯಗಳನ್ನು ತೆಗೆಯಿರಿ ರಾಜ. ಪ್ರಾರ್ಥಿಸುವ ಹೃದಯವನ್ನು ಇವರಿಗೆ ಕೊಡಿರಿ ರಾಜ. ವಿಶ್ವಾಸ ಜೀವಿತವನ್ನು ಇವರಿಗೆ ಕೊಡಿರಿ ಸ್ವಾಮಿ. ಇವರು ಕರಗಳನ್ನೆತ್ತಿ ಪ್ರಾರ್ಥಿಸುವಾಗ, ಮಂಡಿ ಊರಿ ಪ್ರಾರ್ಥಿಸುವಾಗ, ವಿಶ್ವಾಸದಲ್ಲಿ ಪ್ರಾರ್ಥಿಸುವಾಗ, ಕಣ್ಣೀರಿಂದ ಪ್ರಾರ್ಥಿಸುವಾಗ ನಿಮ್ಮ ದಯೆಯ ಕರುಣೆ ಇವರಲ್ಲಿ ತುಂಬಿಕೊಳ್ಳಲಿ ರಾಜ. ಇವರ ಮನಸ್ಸು ಹೃದಯವನ್ನು ಆಶೀರ್ವದಿಸಿರಿ. ಇವರ ಕುಟುಂಬ, ಇವರ ಕುಟುಂಬದಲ್ಲಿ ನೀವು ಇವರಿಗೆ ಕೊಟ್ಟಂತಹ ಜನ್ಮ ಕೊಟ್ಟ ತಂದೆ ತಾಯಿಂದಿರನ್ನು ಆಶೀರ್ವದಿಸಿರಿ ರಾಜ. ಇವರ ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ. ಇವರ ಮಕ್ಕಳನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರ ಬಂಧು ಮಿತ್ರರನ್ನು ಆಶೀರ್ವದಿಸಿರಿ. ಇವರು ದಿನಂಪ್ರತಿ ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ. ಅಪ್ಪ ತಂದೆಯೇ, ಇವರಿಗಾಗಿ ಪ್ರಾರ್ಥಿಸುವವರನ್ನು, ಇವರು ಪ್ರಾರ್ಥಿಸುವವರಿಗಾಗಿ ಪ್ರಾರ್ಥಿಸಿರಿ. ಇವರಿಗೆ ಕೆಟ್ಟದ್ದನ್ನು ಮಾಡುವವರಿಗಾಗಿ, ಇವರಿಗೆ ಒಳಿತನ್ನು ಮಾಡುವವರಿಗಾಗಿ ಪ್ರಾರ್ಥಿಸಿರಿ ಎಂದು ಸ್ವಾಮಿ ಇವರನ್ನು ತಲೆಯಿಂದ ಪಾದದಲ್ಲಿ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ ಪಿತ ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. ಅಮೇನ್,
ಆಮೇನ್.
ಅಮೇನ್,
ಆಮೇನ್.
ಆಮೇನ್.
ಅಮೇನ್.
ಆಮೇನ್.
ಆಮೇನ್.